Clap for the event, please come. So all ladies and gentlemen, this is the dazzling new Dzire in front of you. So ತುಂಬಾ ಹೈ ಎಲ್ರಿಗೂ ಗೊತ್ತಿರುವ ಹಾಗೆ sedan the dazzling new Dzire car ಅಂತ ಹೇಳಿ ಲಾಂಚ್ ಮಾಡ್ತಾ ಇದ್ದೇವೆ ಶೋರೂಮಲ್ಲಿ. ನಿಮ್ಮ ಉಪಸ್ಥಿತಿಯಲ್ಲಿ ಇದೊಂದು ಮೆಮೊರೇಬಲ್ ಇವೆಂಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಎಲ್ರಿಗೂ ರಾಜಕೀಯ ಮಟ್ಟದಲ್ಲಿ ಬೇಕಾಗಿರುವಂಥವ್ರು ಮುಂದೆ ಇವರ ಜೀವನ ಎಲ್ಲ ಜನರಿಗೋಸ್ಕರ ಹಾಗೆ ಎಲ್ರಿಗೂ ಆಕಾಂಕ್ಷೆಗಳನ್ನು ಪೂರೈಸುವ ಒಂದು one of the most popular ಮತ್ತು ಎಲ್ರಿಗೂ ಸಹಾಯ ಮಾಡುವಂಥ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಎಲ್ರಿಗೂ ಗೊತ್ತಿರುವ ಹಾಗೆ ಸಿಡನ್ ಸೆಗ್ಮೆಂಟ್ ಅಲ್ಲಿ one of the highest selling top most four wheeler ಅಂತ ಹೇಳ್ಬೋದು. ಸೊ ಇದರಲ್ಲಿ ಹೈಲೈಟೆಡ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಇದು ನ್ಯೂ ಕಾರ್ ಅಂತ ಹೇಳ್ಬೋದು. There is no upgradation. This is the new car which we has been manufactured by the Maruti Suzuki India Limited. ಯಾಕಂತಂದ್ರೆ ಹೊಸದಾಗಿ ಯಾಕಂತಂದ್ರೆ ಒಂದು ಇಂಜನ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಮೊದಲು ಕೆ ಸೀರೀಸ್ ಅಂತ ಇತ್ತು, ಇವಾಗ ಜೆಡ್ ಸೀರೀಸ್ ಇಂಜಿನ್ ಅಲ್ಲಿ ಕನ್ವರ್ಟ್ ಆಗಿದೆ. ಅದೇ ತರ ಸೊ ಮೈಲೇಜ್ ಬಂದ್ಬಿಟ್ಟು ನಿಮಗೆ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಅಲ್ಲಿ 24.79 kilometer per litre ಸಿಗುತ್ತೆ. ಹಾಗೆ ABS ಅಲ್ಲಿ 25.71 kilometer ಸಿಗುತ್ತೆ. ಸೊ ಇವನ್ ನೀವು CNG ಅಲ್ಲಿ ಹೋದ್ರೆ 33.73 kilometer per kg ನಿಮಗೆ ಮೈಲೇಜ್ ಸಿಗುತ್ತೆ. ಸೊ ಅದೊಂದು ಈ ಸೆಗ್ಮೆಂಟ್ ಅಲ್ಲಿ ಇಲ್ಲಿವರೆಗೂ ಯಾವುದಿಲ್ಲ, ಹೈಯೆಸ್ಟ್ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ಬಂದ್ಬಿಟ್ಟು the variants ಅಲ್ಲಿ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಇದೆ, ನಿಮಗೆ ಆಟೋಮೆಟಿಕ್ ಇದೆ, CNG ಇದೆ. ಅದರಲ್ಲಿ ಫಸ್ಟ್ ಬೇಸಿಕ್ LXI ಬರುತ್ತೆ. ಸೊ VXI, ZXI, ZXI plus ಅಂತ ನಾಲ್ಕು ವೇರಿಯಂಟ್ ಅಲ್ಲಿ ನಿಮಗೆ ಇದು ಕಾರ್ ಉಪಲಬ್ಧ ಆಗುತ್ತೆ.
ಮೇನ್ ಇಂಪಾರ್ಟೆಂಟ್ ಅಂತಂದ್ರೆ ಪವರು, ಮೈಲೇಜು. ಸೊ ಮಾರುತಿ ಹೇಳ್ದಂಗೆ ಅದೇ ಥರ ಕಾರನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ. ಎಲ್ಲ ಜನರಿಗೆ, ಎಲ್ಲ ಸೊ ಕನ್ವೀನಿಯನ್ಸ್ ಥರ ಹೆಲ್ಪ್ ಆಗುವಂಗೆ ಎಲ್ಲ ಕಾರ್ಗಳಲ್ಲೂ ಮೈಲೇಜ್ ಇದೆ. ಬಟ್ ಸಿಡನ್ ಸೆಗ್ಮೆಂಟಲ್ಲಿ this is the one of the highest mileage in today's automobile industry ಅಂತ ಹೇಳ್ಬೋದು. ಸೊ ಹಾಗೆ ಮೇನ್ ಹೈಲೈಟೆಡ್ ಫೀಚರ್ಸ್ ಅಂತಂದರೆ, ನಾಲ್ಕು ವೇರಿಯಂಟ್ಸ್ ಅಲ್ಲಿ ಬಂದರೆ, ಬೇಸಿಕ್ ಏನು ಸ್ಟಾರ್ಟ್ ಆಗುತ್ತಲ್ವ LX variant, ಅಲ್ಲಿ ನಿಮಗೆ 40+ ಫೀಚರ್ಸ್ ಸಿಗುತ್ತೆ. 40+ features plus up to top end ಹೋಗೋವರೆಗೂ 100+ ಫೀಚರ್ಸ್ವರೆಗೂ ಈ ಕಾರಲ್ಲಿ ಅಳವಡಿಸಲಾಗಿದೆ. That is the biggest one. So 100 features ಅಲ್ಲಿ ಹೈಲೈಟೆಡ್ ಬಂದ್ಬಿಟ್ಟು, ಎಲ್ರಿಗೂ ಕಾರ್ ಅಂತಂದ್ರೆ ಒಂದು ಮೈಲೇಜು, ಇನ್ನೊಂದು ಸೇಫ್ಟಿ ಭಾಳ ಇಂಪಾರ್ಟೆಂಟ್ ಆಗಿದೆ ಇವತ್ತಿನ ಡೇಟಲ್ಲಿ. ಸೊ ಸೇಫ್ಟಿ ಸಲುವಾಗಿ ಏನು ಮಾಡಿದ್ದಾರೆ? ಮಾರುತಿ Suzuki one of the bestest first time global NCAP rating ಅಂತ ಏನು ಟೆಸ್ಟ್ ಮಾಡುತ್ತೆ, ಅದರಲ್ಲಿ 5 ಸ್ಟಾರ್ ರೇಟಿಂಗ್ ತಗೊಂಡಿದೆ. So that is the biggest plus point and we all proud of the Maruti Suzuki and Lavati Motors. So thank you. Six air bag ಸಿಗುತ್ತೆ. ಸೊ ಅದೇ ರೀತಿ ಇದರಲ್ಲಿ ಎಲೆಕ್ಟ್ರಿಕ್ ಸನ್ ರೂಫ್ ಇದೆ. ಇಲ್ಲಿವರೆಗೂ ಸಿಡನ್ ಸೆಗ್ಮೆಂಟ್ ಅಲ್ಲಿ ಈ ಮಾಡೆಲ್ ಅಲ್ಲಿ ಯಾವುದೇ ತರ ಯಾವುದೇ ಕಂಪ್ನಿ ಇನ್ನೂ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ. This is the first time Maruti Suzuki ಮಾಡಿದೆ, ಎಲೆಕ್ಟ್ರಿಕ್ ಸನ್ ರೂಫ್ ಮಾಡಿದೆ ಟಾಪ್ ಎಂಡ್ ಅಲ್ಲಿ. ಸೊ ಹಾಗೆ ಫೀಚರ್ಸ್ ಅಲ್ಲಿ ನಿಮಗೆ ರಿಯರ್ AC vent ಬರುತ್ತೆ, ಸೊ ಸ್ಯಾಟ್ ಎಂಟಿನಾ ಬರುತ್ತೆ. ಸೊ ಇನ್ನೊಂದು ನಿಮಗೆ ಪ್ರೆಷರ್ ಮಾನಿಟರ್ ಸಿಗುತ್ತೆ, ಟೈರ್ ಪ್ರೆಷರ್ ಮಾನಿಟರ್. ಯಾವಾಗ ಏರ್ ಕಡಿಮೆ ಜಾಸ್ತಿ ಇದೆ, ಅದು ಕೂಡ ನಿಮಗೆ ಇಂಡಿಕೇಟ್ ಮಾಡುತ್ತೆ. ಸೊ LED headlamps ಇದೆ. So many more main features ಅಂತ ಹೇಳ್ಬೋದು. ಸೊ ಟುಡೇ ಏನೇನು ಟೆಕ್ನಾಲಜಿ ಇದೆ ಮಾರ್ಕೆಟಲ್ಲಿ, ಯಾವ ಥರ ಕನ್ವೀನಿಯನ್ಸು, ಕಂಫರ್ಟ್ ಇದೆ, ಸೇಫ್ಟಿ ಇದೆ, ಅದೆಲ್ಲ ಇಟ್ಕೊಂಡೇ ಈ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ಒಂದು ಬೆಸ್ಟ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ತುಂಬಾ ಇಂಪಾರ್ಟೆಂಟ್ ಪಾರ್ಟು. ಕಲರ್ಸ್ಗಳಲ್ಲಿ ಮೊದಲು ಸೊ ಕಡಿಮೆ ಇತ್ತು, ಇವಾಗ ತ್ರೀ ಮೋರ್ ಕಲರ್ಸ್ ಇದರಲ್ಲಿ ಆ್ಯಡ್ ಆಗಿದೆ. ಟೋಟಲ್ ನಿಮಗೆ ಸೆವೆನ್ ಕಲರ್ಸ್ ಅಲ್ಲಿ ಸಿಗುತ್ತೆ. ಸೊ ಸೆವೆನ್ ಕಲರ್ಸ್ ಅಲ್ಲಿ ಯಾವುದೇ ತರ ನೀವು ಯಾವ ಕಲರ್ ಇಂಟ್ರೆಸ್ಟೆಡ್ ಇದ್ರು ಆ ಕಲರ್ ಅಲ್ಲಿ ನಿಮಗೆ ಕಾರ್ ಅವೈಲೇಬಲ್ ಇರುತ್ತೆ. So that is the plus happy customers ಇದು ಇವಾಗ ಡಿಸೈರ್ ಕಾರ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಬರುವ ದಿನಗಳಲ್ಲಿ ಇದರ ಸಂಖ್ಯೆ ಹೆಚ್ಚಾಗುವುದಂತ ಹೇಳಲು ಇಷ್ಟಪಡ್ತೀನಿ.
ಹೊಸ ಡಿಸೈರ್ ಮಾಡಲ್ ಓಪನಿಂಗಿಗೆ ಇವತ್ತು ಬಂದಿರತಕ್ಕಂಥ ಎಲ್ಲ ಮಾರುತಿ ಸುಜುಕಿ ಶೋರೂಮ್ನ ಸರ್ವಿಸ್ ಇನ್ಚಾರ್ಜ್ ಇರ್ಬೋದು, ಸರ್ವಿಸ್ ಮ್ಯಾನೇಜರ್ ಇರ್ಬೋದು, ಮಾರ್ಕೆಟಿಂಗ್ ಮ್ಯಾನೇಜರ್ ಇರ್ಬೋದು, ಮತ್ತು ನಮ್ಮ ಇಬ್ಬರು ಗ್ರಾಹಕರಿದ್ದಾರೆ ಇಲ್ಲಿ, ಮತ್ತು ಎಂಟೈರ್ ಸ್ಟಾಫ್ ಇದೆ. I think first time ಮಾರುತಿಯಲ್ಲಿ ಸೇಫ್ಟಿ ರೇಟಿಂಗ್ 5 ಸ್ಟಾರ್ ತೊಗೊಂಡಿರುವಂಥ ಮೊದಲನೇ ಕಾರ್ ಅಂತ.
ಹೊಸದಾಗಿ ಹೇಳಿದ್ರಂಗೆ ಅಪ್ಗ್ರೇಡ್ ಅಲ್ಲ, ಇದು ಹೊಸ ಕಾರೇ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಹೊರಗಡೆಯಿಂದ ಆಗಿರ್ಬೋದು, ಇಂಟೀರಿಯರ್ ಆಗಿರ್ಬೋದು, ಎರಡೂ ಬಹಳ ಚೇಂಜಸ್ ಆಗಿದೆ. ಫುಲ್ ಇಂಪ್ರೂವ್ಮೆಂಟ್ ಇದೆ. ಪೂರ್ತಿ ಹಳೆ ಡಿಸೈರ್ ಕಂಪೇರ್ ಮಾಡಿದ್ರೆ completely new car, can say that it ಹೆಸರಷ್ಟೇ same ಇದೆ. Other than that, everything is change. So it's a good move from the Maruti that they are giving more importance to the safety. ಯಾಕಂದರೆ ಮೊದಲಷ್ಟು ಸೇಫ್ಟಿ ಇದು ಆಗ್ತಾ ಇಲ್ಲ, but they are more concerned about people's price and all that, because Maruti ಅಂದರೆ, as everybody is saying that Maruti is like a people's car, affordable car ಅಂತೇಳಿ ಎಲ್ಲರೂ ಪರ್ಚೇಸ್ ಮಾಡಬೇಕು, ಎಲ್ಲರೂ ಕಾರಲ್ಲಿ ಓಡಾಡಬೇಕು ಅಂತ ಕಾನ್ಸೆಪ್ಟಿಂದ ಅದನ್ನು ಮಾರುತಿ ಉದ್ಯೋಗ ಅಂತ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಮಾರುತಿ ಸುಜುಕಿ ಅಂತ ಆಯಿತು. ಈಗ ಸದ್ಯಕ್ಕೆ ಸೇಫ್ಟಿಯಲ್ಲೂ ಅವರು ಫೈವ್ ಸ್ಟಾರ್ ತೊಗೊಂಡಿದ್ದಕ್ಕೆ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ಮುಂದೆನೂ ಕೂಡ ಇದೇ ಸೇಫ್ಟಿ ಫೀಚರ್ಸ್ ಇಟ್ಕೊಂಡು ಎಲ್ಲ ಕಾರ್ಗಳು ಬಂದು, ಇನ್ನು ಈಗ ಆಲ್ರೆಡಿ ನಂಬರ್ 1 ಕಾರ್ ಇದೆ ಇದು, ಇನ್ನು ಬೇರೆ ಮಾಡೆಲ್ಸ್ ನಂಬರ್ 1 ಆಗಲಿ ಅಂತ ಹೇಳಿ ಅವ್ರಿಗೆ ಶುಭಾಶಯಗಳನ್ನ ಹೇಳಿ ನನ್ನ ಎರಡು ಮಾತು.